ಕಾರ್ಯಾಚರಣೆ ಮಾಡುತ್ತಿರುವಂಥ ನಮ್ಮ ನಾಯಕರಾದಂಥ ಮಂಜುನಾಥ್ ಭಂಡಾರಿ ಅವರಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಗೌರವದಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವ ನಮ್ಮ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡುತ್ತಿರುವಂಥ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಗೌರವಾನ್ವಿತರಾದ ವಸಂತ್ ಕುಮಾರ್ ಅವರಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನಾನು ಗುರುತಿಸ್ತಾ ಇದ್ದೇನೆ. ಅದೇ ರೀತಿ ಶ್ರೀ ವಿಜಯ ಮುಲಗಂದ್ರವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಡಳಿತ ವಿಭಾಗ ನೋಡುತ್ತಿರುವಂಥ ನಾಯಕರಾದಂಥ ವಿಜಯ ಮುಳುಗುಂದ್ರವನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಗುರುತಿಸ್ತಾ ಇದ್ದೇನೆ. ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ಸ್ನೇಹಿತರಾದಂಥ ಶ್ರೀ ಹರೀಶ್ ಕುಮಾರ್ ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನಾನು ಉಪಸ್ಥಿತರನ್ನು ಗುರುತಿಸ್ತಾ ಇದ್ದೇನೆ. ಅದೇ ರೀತಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸ್ನೇಹಿತರಾದಂಥ ಬಾಲರಾಜ್ ರವರಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಗುರುತಿಸ್ತಾ ಇದ್ದೇನೆ. ಇನ್ನೋರ್ವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸ್ನೇಹಿತರಾದಂಥ ಸತ್ಯನಾರಾಯಣ ಅವರು ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಗುರುತಿಸುತ್ತಾ, ನಮ್ಮ ಇನಾಯತ್ ಅವರಿದ್ದಾರೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಕಳೆದ ನಮ್ಮ ಚುನಾವಣೆಯ ವಿಧಾನಸಭಾ ಚುನಾವಣೆ ಅಭ್ಯರ್ಥಿಗಳಾಗಿದ್ದಂಥ ಸ್ನೇಹಿತರಾದಂಥ ಇನಾಯತ್ ಅವರಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಅತ್ಯಂತ ಗೌರವದಿಂದ ಗುರುತಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು ಕೂಡ ಗುರುತಿಸುವ ಮುಖಾಂತರ ಪತ್ರಿಕಾ ಮಾಧ್ಯಮದ ಎಲ್ಲ ನಮ್ಮ ಸ್ನೇಹಿತರನ್ನು, ಮಾಧ್ಯಮದ ಸ್ನೇಹಿತರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಮಾಡುತ್ತಾ ಮುಂದಿನ ಕಾರ್ಯಕ್ರಮಕ್ಕಾಗಿ ನಾನು ಕಾರ್ಯಾಧ್ಯಕ್ಷರಿಗೆ ನಾನು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಆಹ್ವಾನದ ಮೇರೆಗೆ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರೇ ಹಾಗೂ ಈ ಒಂದು ಗೋಷ್ಠಿಯಲ್ಲಿ ಹಾಜರಿರುವಂಥ ನಮ್ಮ ಇಬ್ಬರು ಕಾರ್ಯಾಧ್ಯಕ್ಷರುಗಳು ಮಂಜುನಾಥ್ ಭಂಡಾರಿಯವರು ಮತ್ತು ವಸಂತ್ ಕುಮಾರ್ ಅವರು, ಹಾಗೆಯೇ ಅವರು ಎಮ್ ಎಲ್ ಸಿಗಳು ಕೂಡ ಆಗಿದ್ದಾರೆ. ಅದ್ರ ಜೊತೆಗೆ ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರು ಇಲ್ಲಿ ಅಧ್ಯಕ್ಷರಾದಂಥ ಹರೀಶ್ ಕುಮಾರ್ ಅವರಿದ್ದಾರೆ, ಹಾಗೂ ಮುನ್ಗುಂದ್ ಅವರು ಮತ್ತು ಬಾಲರಾಜ್ ಅವರು, ಸತ್ಯ ಅವರು ಮತ್ತು ಇನಾಯತ್ ಅವರು, ಹಾಗೂ ಇಲ್ಲಿ ಅನೇಕ ನಮ್ಮ ಪಕ್ಷದ ಮುಖಂಡರುಗಳು ಕೂಡ ಇಲ್ಲಿ ಕೂತಿದ್ದಾರೆ. ಎಲ್ಲ ನೀವು ಬಂದಿದ್ದಕ್ಕೆ ನಮಗೆ ಭಾಳ ಸಂತೋಷ. ಇವತ್ತು ನಾವು ಬಂದಿರುವಂಥ ಉದ್ದೇಶ ಮುಖ್ಯವಾಗಿ ಪಕ್ಷ ಸಂಘಟನೆ, ಅದರ ಜೊತೆಗೆ ಈಗ ಬರ್ತಾ ಇರುವಂಥ by election, M L C by election, ಇದ್ರ ಬಗ್ಗೆ ಸ್ವಲ್ಪ ಪೂರ್ವ ತಯಾರಿ, ಮತ್ತು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಈಗ ತಾನೇ ಎಲ್ಲ ಆಫೀಸ್ ಬೇರರ್ಸ್ಗೆ, ಸ್ಟೇಟ್ ಆಫೀಸ್ ಬೇರರ್ಸ್ಗೆ, ಜನರಲ್ ಸೆಕ್ರೆಟರಿ ಮತ್ತು ಉಪಾಧ್ಯಕ್ಷರಿಗೆ ಎಲ್ಲ ಕ್ಷೇತ್ರವಾರು, ಜಿಲ್ಲಾವಾರು ಅವ್ರಿಗೆಲ್ಲರಿಗೂ ಕೂಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಅವರು ತ್ವರಿತವಾಗಿ ಈಗ ಅವರ ಕೆಲಸ ಸ್ಟಾರ್ಟ್ ಮಾಡಬೇಕು. ಅಕೌಂಟಬಿಲಿಟಿ. ಹಿಂದೆ ಏನು ನಾವು ಅಬ್ಸರ್ವರ್ಸಕ್ಕೆ ಹಾಕ್ತಿದ್ವಿ, ಈಗ ಅಬ್ಸರ್ವರ್ಸು ಭಾಳ ಅಕೌಂಟಬಿಲಿಟಿ. ಯಾಕೆಂದರೆ ಮಂಗಳೂರು ಬೆಲ್ಟ್ ಏನಿದೆ ಈ ಕಡೆ ಎಲ್ಲ, ಇಲ್ಲೆಲ್ಲ ಭಾಳ ನಾವು ಸೀರಿಯಸ್ ಆಗಿ ಪಕ್ಷನ ಮತ್ತೆ ನಮ್ಮ ಗತವೈಭವ ಹಿಂದೆ ಏನಿತ್ತು ಆ ನಿಟ್ಟಿನಲ್ಲಿ ಕಟ್ಟೋ ದೃಷ್ಟಿನಲ್ಲಿ ನಾವು ಭಾಳ ಸೀರಿಯಸ್ ಆಗಿ ತಗೊಂಡಿದ್ದೀವಿ. ಅದ್ರ ಜೊತೆಗೆ ಈಗ ಸಾಕಷ್ಟು ಈಗ ಉಪಾಧ್ಯಕ್ಷಗಳು, ಜನರಲ್ ಸೆಕ್ರೆಟರಿಗಳನ್ನ ಅಬ್ಸರ್ವರ್ ಮಾಡಿದ ನಂತರ ಅವರ ಮೊದಲ ಕೆಲಸ ಎಲ್ಲೆಲ್ಲಿ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರುಗಳು ಬದಲಾವಣೆ ಮಾಡಬೇಕು, ತುಂಬ ವರ್ಷಗಳಿಂದ ಯಾರ್ಯಾರಿದ್ದಾರೆ ಅಧ್ಯಕ್ಷರುಗಳಾಗಿ ಅದನ್ನು ಬದಲಾವಣೆ ಮಾಡುವಂಥ ಕೆಲಸನೂ ಕೂಡ ಫಸ್ಟ್ ನಾವು ಕೈ ಹಾಕ್ತೀವಿ. ಈಗಾಗಲೇ ಅವ್ರಿಗೆ ಡೈರೆಕ್ಷನ್ ಸರ್ಕ್ಯುಲರ್ ಕೂಡ ಕೊಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲೆಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ಸ್ಗಳು ಚೇಂಜ್ ಮಾಡಬೇಕು, ಎಲ್ಲೆಲ್ಲಿ ಡಿಸ್ಟಿಕ್ ಪ್ರೆಸಿಡೆಂಟ್ಸ್ಗಳು ಚೇಂಜ್ ಮಾಡಬೇಕು ಇಡೀ ಕರ್ನಾಟಕದಲ್ಲಿ, ಆ ಕೆಲಸ ಕೂಡ ನಾವು ಇವಾಗ ಆಲ್ರೆಡಿ ಕೈ ಹಾಕಿದ್ದೀವಿ. ಅದಕ್ಕೆ ಕೆಲವು ಸಮಿತಿಗಳನ್ನ ಕಾರ್ಯಾಧ್ಯಕ್ಷರ ನೇತೃತ್ವದಲ್ಲಿ, ಈಗ ನಮಗೆ ಐದು ಕಾರ್ಯಾಧ್ಯಕ್ಷರಿದ್ದೀವಿ, ಐದು ಕಾರ್ಯಾಧ್ಯಕ್ಷರು, ಐದು ಡಿವಿಷನ್, ಐದು ಡಿವಿಷನ್ ಮಾಡಿದ ಇಷ್ಟಿಷ್ಟು ಜಿಲ್ಲೆ ಅಂತ ಅವರಿಗೆ ಕೊಟ್ಟಿದ್ದೀವಿ. ಆ ಜಿಲ್ಲೆಗಳಲ್ಲಿ ಈ ಕೆಲಸಗಳು ನಡೀತವೆ. ಹಾಗೇನೆ ಈಗ ಬರ್ತಾ ಇರುವಂಥ ಮೂರು ಎಮ್ ಎಲ್ ಎ ಎಲೆಕ್ಷನ್ಸ್ಗಳು ಕೂಡ ಸಿಗ್ಗಾವ್ ಇರ್ಬೋದು, ಸಂಡೂರು ಇರ್ಬೋದು, ಮತ್ತು ಚನ್ನಪಟ್ಟಣ ಇರ್ಬೋದು, ಈ ಮೂರು ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಕೂಡ ಪೂರ್ವಭಾವಿ ಸಭೆ ಮಾಡಲಿಕ್ಕೆ ನಾವು ಆಲ್ರೆಡಿ ಡೇಟ್ಗಳನ್ನ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಫಸ್ಟು ಈಗ ನಾವು ಮಂಗಳೂರಿಂದ ಪ್ರಾರಂಭ ಮಾಡಿದ್ವಿ. ಈಗ ನಮಗೆ ಈ ಚುನಾವಣೆ ಏನಿದೆ, ಬೈ ಎಲೆಕ್ಷನ್ ಇದೆ, ನಮ್ಮ ಹತ್ರ ನಂಬರ್ ಇಲ್ಲ. ನೀವು ಕೇಳ್ಬೋದು, ಬೇರೆ ಪಕ್ಷದವ್ರದ್ದು ನಂಬರ್ ಜಾಸ್ತಿ ಇದೆ, ನಿಮ್ಮದು ಕಮ್ಮಿ ಇದೆ, ಹೇಗೆ ನೀವು ಸಂಘಟನೆ ಮಾಡಿ ಗೆಲ್ತೀರಾ? ರಾಜಕೀಯದಲ್ಲಿ ಯಾವುದು ಕೂಡ ಸಾಧ್ಯ ಇಲ್ಲ ಅನ್ನಂಗಿಲ್ಲ, ಸಾಧ್ಯ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಿಂದೆ ನೀವೆಲ್ಲ ನೋಡಿದಿರಿ, ಸಾಕಷ್ಟು ಸರಿ ಮೆಜಾರಿಟಿ ಇದ್ದವರು ಸೋತವ್ರೆ, ಮೆಜಾರಿಟಿ ಇಲ್ಲದೇ ಇರೋರು ಗೆದ್ದವ್ರೆ. ಉದಾಹರಣೆಗೆ ಸಾಕಷ್ಟು ಸರ್ಕಾರಗಳು ತಮ್ಮ ಮೆಜಾರಿಟಿ ಇಟ್ಕೊಂಡು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಸರ್ಕಾರನೇ ಟ್ಯಾಪಲ್ ಮಾಡಿ ಇವತ್ತು ಬೇರೆ ಪಕ್ಷಗಳು ಅಧಿಕಾರಕ್ಕೆ ಬಂದಂಥ ಉದಾಹರಣೆಗಳಿದೆ. ಅದರಿಂದ ನಂಬರು ಕಮ್ಮಿ ಇದೆ ಅಂದ ತಕ್ಷಣ ನಾವು ಸಂಘಟನೆ ಮಾಡಬಾರ್ದು ಅನ್ನೋದೇನಿಲ್ಲ. ಆ ಕಾರಣಕ್ಕೆ ನಾವು ಅದಕ್ಕೆ ಬೇಕಾದಂಥ ಅಭ್ಯರ್ಥಿ ಯಾರನ್ನ ನಿಲ್ಲಿಸಿದ್ರೆ ಮತ್ತೆ ಎಲ್ಲರ ಜೊತೆಗೆ ಸೇರಿದ್ರೆ ಯಾವ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ, ಕಂಟೆಸ್ಟ್ ಅಂತೂ ಮಾಡಲೇಬೇಕು. ಮಾಡಬೇಕಾದ್ರೆ ಎಷ್ಟೊಂದು ಎಫೆಕ್ಟಿವ್ ಆಗಿ ಹೇಗೆ ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಘಟನೆ ಮಾಡೋದು ನಮ್ಮ ಮೊದಲ ಉದ್ದೇಶ. ಸೊ ಇಷ್ಟೆಲ್ಲದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಮಂಗಳೂರಲ್ಲಿ ಒಂದು ಹೊಸ ಶೈಲಿನಲ್ಲಿ ಏನಿವಾಗ ನಾವು ಮಾಡ್ಕೊಂಡು ಬರ್ತಿದ್ವಿ, ಲಾಸ್ಟು ಎಲೆಕ್ಷನ್ಸಲ್ಲಿ ಕೂಡ ನಾವು ಒಂದೇ ಒಂದು ಎಮ್ ಎಲ್ ಎ ಇದ್ವಿ ಔಟ್ ಆಫ್ ಏಯ್ಟ್. ಈ ಸರಿ ಎರಡು ಎಮ್ ಎಲ್ ಎಗಳಿದ್ದೀವಿ. ಸೊ ಇದನ್ನ ಹೇಗೆ ಮತ್ತೆ ರೀಬಿಲ್ಡ್ ಮಾಡಬೇಕು ಕಾಂಗ್ರೆಸ್ ಪಕ್ಷನ ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ಒಂದು ಪ್ಲ್ಯಾನ್ಗಳನ್ನ ಮಾಡೋ ದೃಷ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಒಂದು ಹೊಸ ಒಂದು ಸ್ಟ್ರಾಟಜಿ ಒಂದಿಗೆ ಏನು ಮಾಡಬೇಕು ಅನ್ನೋದ್ರ ದೃಷ್ಟಿನಲ್ಲಿ ನಾವು ಬೇರೆ ರೀತಿಯಾದ ಒಂದು ರಾಜಕೀಯ ಒಂದು ಸಂಘಟನೆಯನ್ನು ಕಟ್ಟಲಿಕ್ಕೆ ನಾವು ಪ್ರಾರಂಭ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ನಮ್ಮ ನಾಯಕರಿಗೆ, ಸ್ಥಳೀಯ ನಾಯಕರುಗಳ ಜೊತೆ ಎಲ್ಲರ ಜೊತೆನಲ್ಲೂ ಮಾತಾಡಿದ್ವಿ. ನಾವು ಅದರ ಬಗ್ಗೆ ನಾವು ಸಾಕಷ್ಟು ಆರ್ ಎನ್ ಡಿ ವರ್ಕ್ ಅಂದರೆ ಪೂರ್ವಭಾವಿಯಾಗಿ ಯಾವ ರೀತಿ ಮಾಡಬೇಕು ಅಂತ ಪ್ಲ್ಯಾನಿಂಗಿಗೆ ಜಾಸ್ತಿ ಆದ್ಯತೆ ಕೊಟ್ಟು ಅದನ್ನು ಇಂಪ್ಲಿಮೆಂಟೇಷನ್ ಮಾಡೋ ಕಡೆ.